Welcome to Chethana_mokshith YouTube channel. ಇವತ್ತು ನಾನು ಸೊಪ್ಪು ಕಾಳು ತರಕಾರಿ ಹಾಕಿ ಮಿಕ್ಸ್ ಸಾಂಬಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೆ ಬೇಕಾಗುವ ಪದಾರ್ಥಗಳು ಜೀರಿಗೆ, ಸಾಸಿವೆ, ನುಗ್ಗೆ ಸೊಪ್ಪು, ನೀವು ಯಾವ ಸೊಪ್ಪು ಬೇಕಾದ್ರೂ ಬಳಸ್ಕೊಬೋದು, ತೊಗರಿ ಕಾಳು, ನೀವು ಯಾವ ಕಾಳು ಬೇಕಾದ್ರೂ ತೊಗೊಬೋದು, ತೊಗರಿಬೇಳೆ, ಕರಿಬೇವು, ಈರುಳ್ಳಿ, ಕ್ಯಾರೆಟ್, ಗೆಡ್ಡೆಗೋಸು, ಆಲೂಗಡ್ಡೆ, ಟೊಮೊಟೊ, ಬೀನ್ಸ್, ಕ್ಯಾರೆಟ್, ಖಾರ ಪುಡಿ, ಮಸಾಲೆ ಪುಡಿ, ಹುಣಸೆಹಣ್ಣು, ಬೇಯಿಸಿದೊಂದು ಟೊಮೊಟೊ, ಕೊಬ್ಬರಿ. ನೆಕ್ಸ್ಟು ಒಂದು ಕುಕ್ಕರ್ಗೆ ನುಗ್ಗೆ ಸೊಪ್ಪು, ತೊಗರಿಕಾಳು, ತೊಗರಿಬೇಳೆ, ಟೊಮೊಟೊ, ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ, ಗೆಡ್ಡೆಕೋಸು ಎಲ್ಲ ಹಾಕ್ಬಿಟ್ಟು ಬೇಯೋಕ್ಕಿಡಬೇಕು. ಒಂದೆರಡು ವಿಷಿಲ್ ಕೂಗಿಸ್ಕೊಬೇಕು. ನೆಕ್ಸ್ಟು ಕುಕ್ಕರ್ 2 ವಿಷಿಲ್ ಕೂಗೋ ಅಷ್ಟೊತ್ತಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಅಥವಾ ತುಪ್ಪ, ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಇಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡಿ ಪಕ್ಕಕ್ಕೆ ತೆಗೆದಿಕ್ಕೊಳ್ಳೋಣ. ನೆಕ್ಸ್ಟು ನೋಡಿ, ನಾವು ಒಗ್ಗರಣೆ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಕುಕ್ಕರ್ ಒಂದೆರಡು ವಿಷಿಲ್ ಕೂಗ್ತು. ನೆಕ್ಸ್ಟು ಕುಕ್ಕರ್ ತಣ್ಣಗಾಗೋ ಅಷ್ಟೊತ್ತಿಗೆ ಸಾರಿಗೆ ರುಬ್ಬಿದ ಮಿಶ್ರಣ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಕೊಬ್ಬರಿ, ಖಾರ ಪುಡಿ, ಮಸಾಲೆ ಪುಡಿ, ಹುಣಸೆಹಣ್ಣು, ಒಂದು ಬೇಯಿಸಿದ ಟೊಮೊಟೊ ಹಾಕಿ ರುಬ್ಬಿಟ್ಕೊಳ್ಳೋಣ. ಈ ರುಬ್ಬಿದ ಮಿಶ್ರಣ ರೆಡಿ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಬೇಯಿಸ್ಕೊಂಡಿರ್ತೀವಲ್ಲ ತರಕಾರಿ, ಕಾಳು, ಸೊಪ್ಪು, ಆ ನೀರಿಗೆ ಬೆರೆಸ್ಕೊಬೇಕು. ಸ್ವಲ್ಪ ಕುದ್ದ ನಂತರ ರುಚಿಗೆ ತಕ್ಕಷ್ಟು ಬೆರೆಸ್ಕೊಬೇಕು. ನೆಕ್ಸ್ಟು ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಸಾರು ಕುದ್ಮೇಲೆ ಆ ಒಗ್ಗರಣೆನ ಬೆರೆಸ್ಬಿಟ್ಟು ಒಂದೆರಡು ನಿಮಿಷ ಕುದಿಸಿದ್ರೆ ಆಯಿತು, ಕಾಳು ಸೊಪ್ಪು ತರಕಾರಿ ಮಿಕ್ಸ್ ಸಾಂಬಾರು. ನೀವು ನೋಡಿದ್ರಲ್ಲ, ತುಂಬ ಈಸಿ ಇದೆ. ನೋಡಿ, ನೀವು ಒಂದು ಸಲ ಮನೇಲಿ ಮಾಡಿ. Thank you.